ಹಾಯ್ ಮಕ್ಕಳೇ, ಇವತ್ತಿನ ನಮ್ಮ ಕತೆ ಹುಡುಗನ ಜಾಣ್ಮೆ. ರಾಮಾಪುರ ಎಂಬ ಊರಿಗೆ 5-6 ವರ್ಷಗಳಿಂದ ಮಳೆ ಬಂದಿರಲಿಲ್ಲ. ಬೆಳೆ ಇಲ್ಲ, ತಿನ್ನಲು ಆಹಾರವಿಲ್ಲ ಮತ್ತು ಕುಡಿಯಲು ನೀರೂ ಕೂಡ ಸಿಗದಷ್ಟು ಅಲ್ಲಿನ ಜನರಿಗೆ ಸಂಕಷ್ಟ ಬಂದಿತ್ತು. ಒಂದು ದಿನ ರಾಮಾಪುರಕ್ಕೆ ಬಂದ ಸನ್ಯಾಸಿಯೊಬ್ಬರು, ಬೆಟ್ಟದ ಆಚೆಯ ಬದಿಯಲ್ಲಿ ಒಬ್ಬ ಋಷಿ ಇದ್ದಾರೆ, ನಿಮ್ಮಲ್ಲಿ ಯಾರಾದರೂ ಅಲ್ಲಿಗೆ ಹೋಗಿ ಸಮಸ್ಯೆ ಹೇಳಿಕೊಂಡರೆ ಅವರು ಖಂಡಿತ ಮಳೆ ಬರಿಸಬಲ್ಲರು ಎಂದು ಹೇಳಿದರು. ಮರುದಿನವೇ ಊರಿನ ಇಬ್ಬರು ಯಜಮಾನರು ಬೆಟ್ಟದ ಕಾಡಿನ ಹಾದಿಯಲ್ಲಿ ಹೊರಟರು. ಆದರೆ ಸಂಜೆ ಹೊತ್ತಿಗೆ ಅವರಲ್ಲೊಬ್ಬ ಹೆಣವಾಗಿ ಊರಿನ ಹತ್ತಿರ ಬಿದ್ದಿದ್ದನು. ಇನ್ನೊಬ್ಬನನ್ನು ಬೆಟ್ಟದ ರಾಕ್ಷಸ ತಿಂದು ಹಾಕಿದ್ದ. ಅಂದಿನಿಂದ ಯಾರೂ ಆ ಪ್ರಯತ್ನ ಮಾಡಲು ಹೋಗಲಿಲ್ಲ. ಊರಿನಲ್ಲಿ ಒಬ್ಬ ಹುಡುಗ ಇದನ್ನು ಗಮನಿಸುತ್ತಿದ್ದ. ಊರಿಗೆ ಇಷ್ಟೊಂದು ಕಷ್ಟ ಬಂದಿರುವಾಗ ನಾನೇಕೆ ಪ್ರಯತ್ನಿಸಬಾರದು ಎಂದು ಯೋಚಿಸಿದ. ಆದರೆ ಹೇಗೆ ಹೋಗುವುದು, ಅಲ್ಲಿ ಕೊಲ್ಲುವ ರಾಕ್ಷಸನಿದ್ದನಲ್ಲ, ಏನು ಮಾಡುವುದು ಎಂದೆಲ್ಲ ಯೋಚನೆ ಮಾಡಿದ. ಅದೇನಾದರೂ ಆಗಲಿ ಎಂದು ನಿರ್ಧರಿಸಿ ರಾತ್ರಿ ಎಲ್ಲರೂ ಮಲಗಿರುವಾಗ ಮನೆಯಿಂದ ಆಚೆ ಹೊರಟ. ಕಾಡಿನ ಹಾದಿಯಲ್ಲಿ ನಡೆದ. ರಾಕ್ಷಸನ ಭಯವಿದ್ದರೂ ಧೈರ್ಯ ಮಾಡಿ ಹೆಜ್ಜೆ ಹಾಕಿದ. ದೂರದಿಂದಲೇ ಆ ಹುಡುಗನನ್ನು ನೋಡಿಕೊಂಡ ರಾಕ್ಷಸ. ಹಾರಿಕೊಂಡು ಹುಡುಗನ ಬಳಿ ಬಂದ ರಾಕ್ಷಸ. ಹುಡುಗ ಹೆದರದೆ ಅದರ ಮುಂದೆ ನಿಂತ. ನಿನಗೆಷ್ಟು ಧೈರ್ಯ? ನನ್ನನ್ನು ಕಂಡರೆ ಎಲ್ಲರೂ ಹೆದರಿ ಓಡುವಾಗ ನೀನು ಇಲ್ಲಿ ಬಂದಿರುವೆ, ನಿನಗೆ ಬದುಕಲು ಆಸೆ ಇಲ್ಲವೇ ಎಂದು ಕೇಳಿದ. ಆಗ ಹುಡುಗ, ಭಯ ಯಾಕೆ ಎಂದು ಕೇಳಿದನು. ನಿನ್ನನ್ನು ಕೊಲ್ಲುತ್ತೇನಲ್ಲ ಅದಕ್ಕೆ ಎಂದ ರಾಕ್ಷಸ. ಯಾಕೆ ಕೊಲ್ಲುವುದು ನೀನು ಎಂದು ಕೇಳಿದ ಹುಡುಗ. ನನ್ನ ಊಟಕ್ಕಾಗಿ ಅಂದನು ರಾಕ್ಷಸ. ನೀನು ಬಹಳ ಧೈರ್ಯವಂತ, ಬಲಶಾಲಿ ಎಂದು ತಿಳಿದಿದ್ದೆ. ಆದರೆ ನೀನು ಕೇವಲ ಒಬ್ಬಂಟಿಯಷ್ಟೇ. ಈ ಚಿಕ್ಕ ಹುಡುಗನ ಮೇಲೆ ನಿನ್ನ ಪೌರುಷ ಒಳ್ಳೆಯದಲ್ಲ. ನಾಳೆ ನಿನ್ನ ಗೆಳೆಯರ ಮುಂದೆ ಇದನ್ನು ಹೇಳಿದರೆ ನಿನ್ನ ಮರ್ಯಾದೆ ಏನಾಗುತ್ತದೆ ಗೊತ್ತಾ ಎಂದು ಹೇಳಿದ. ಆ ಮಾತು ಕೇಳಿ ರಾಕ್ಷಸನಿಗೆ ನಾಚಿಕೆಯಾಯಿತು.
ಹಾಗಾದರೆ ನಾನು ಏನು ಮಾಡಬೇಕು ಹೇಳು ಎಂದಿತು. ಈ ಬೆಟ್ಟದ ಆಚೆ ಒಬ್ಬ ಋಷಿ ಇದ್ದಾರೆ, ಅವರ ಬಳಿ ಬಾ ಹೋಗೋಣ, ಅಲ್ಲಿ ಮುಂದಿನ ಮಾತು ಎಂದ ಹುಡುಗ. ಇಬ್ಬರು ಋಷಿಗಳ ಹತ್ತಿರ ಹೋದರು. ಋಷಿಗಳು ಹುಡುಗನ ಮನಸ್ಸಿನ ಭಾವನೆಯನ್ನು ಕಣ್ಣಿನ ಸನ್ನೆಯಲ್ಲೇ ಓದಿ ಅರ್ಥ ಮಾಡಿಕೊಂಡರು. ಮಂತ್ರದಂಡವನ್ನು ರಾಕ್ಷಸನ ಕಡೆ ಬೀಸಿದರು. ರಾಕ್ಷಸ ಅಲ್ಲೇ ಕುಸಿದು ಬಿದ್ದ. ಋಷಿಗಳು ಹುಡುಗನನ್ನು ಇಲ್ಲಿಗೆ ಬಂದ ಕಾರಣ ಕೇಳಿದಾಗ ಆ ಹುಡುಗ ಊರಿನಲ್ಲಿ ಮಳೆಯ ಅಭಾವವನ್ನು ವಿವರಿಸಿ ಸಹಾಯ ಕೋರಿದ. ಋಷಿಗಳು ಹುಡುಗನ ಜೊತೆಗೆ ಊರಿಗೆ ಬಂದರು. ಋಷಿಗಳು ಪರ್ಜನ್ಯಯಾಗ ಮಾಡಿದರು. ಯಾಗ ಮುಗಿದಾಗ ಮಳೆ ಧೋ ಎಂದು ಸುರಿಯಲು ಆರಂಭಿಸಿತು. ಊರಿನ ಜನರೆಲ್ಲರೂ ಖುಷಿ ಖುಷಿಯಿಂದ ಕುಣಿದಾಡಿದರು. ಹುಡುಗನ ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ಎಲ್ಲರೂ ಕೊಂಡಾಡಿದರು. ಮಕ್ಕಳೇ, ಈ ಕಥೆಯ ನೀತಿ ಶಕ್ತಿಗಿಂತ ಯುಕ್ತಿ ಮೇಲು. ನೋಡಿದ್ರ ಮಕ್ಕಳೇ ಜಾಣ ಹುಡುಗನ ಕತೆ? ಇನ್ನೂ ಇಂತಹ ಸುಂದರ ಕತೆಗಳನ್ನು ನೋಡಬೇಕು, ಕೇಳಬೇಕು ಅಂದರೆ cherry ಟಿವಿನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.